ಸರ್ ಟೈಮ್ ಏನೀಗ? ಏನು ಟೈಮು ಸರ್? ಆರು ಐವತ್ತೊಂದು. ಇದು ಡ್ಯೂಟಿ ಟೈಮಾ ಸರ್ ನಿಮಗೆ? ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ
ಹಾಂ,
ಸರ್. ನಿಮ್ಮ ಡ್ಯೂಟಿ ಟೈಮ್ ಅಲ್ಲ ಈಗ, ಕ್ಲೋಸ್ ಮಾಡಿ. ಯಾಕೆ ಸರ್ ಇಂಥ ಗಂಟೆ ಮಾಡ್ತಾ ಇದ್ದೀರಾ?
ಬೆಳಗ್ಗೆನೇ ಕೆಲಸ.
ಯಾಕಿಂತ ರೆಕಾರ್ಡ್ಸ್ ಎಲ್ಲ ನೀವು ತಪ್ಪು ಮಾಡ್ತಾ ಇದ್ದೀರಾ?
ರೆಕಾರ್ಡ್ ಅಲ್ಲ ಸರ್, ಇದು ಸಿಬ್ಬಂದಿ ಶಾಖೆ ಸರ್ ಇದು.
ಸಿಬ್ಬಂದಿ ಶಾಖೆ ಆಗಲಿ, ಕ್ಲೋಸ್ ಟೈಮ್ ಎಷ್ಟು ನಿಮಗೆ?
ಏ ಅಲ್ಲಿ ಸಾಹೇಬ್ರಿದ್ದಾರೆ
ಐದೂವರೆ
ನಿಮ್ಗೆ ಎಷ್ಟಿದೆ ಸರ್?
ಕೇಳೋಗಪ್ಪ.
ಐದೂವರೆ ಐದೂವರೆ.
ಸಾಹೇಬ್ರಿದ್ದಾರೆ, ಬೆಳಗ್ಗೆ ಕಾಯ್ತಾ ಇದ್ದೀರಿ, ನಮಗೆ ಕೆಲಸ ಆಗಲ್ಲ.
ಸರ್ ನೀವು ಕ್ಲೋಸ್ ಮಾಡಿ ಸರ್. ಟೈಮ್ ಎಷ್ಟು ಸರ್ ಈಗ?
ಡ್ಯೂಟಿ ಪಾಪ.
ಕ್ಲೋಸ್ ಮಾಡಿ ಸರ್.
ಅಲ್ಲ, ಬೆಳಗ್ಗೆ ನಿಂತ ಒತ್ತಲಾಡಿಸ್ಕೊಂಡು ಅಲ್ಲ, ನಿನ್ ಕೆಲಸ ಆಗಲ್ಲ ಅಂದ್ರೆ
ಬೆಳಗ್ಗೆಯಿಂದ ನಮ್ಮ ಕೆಲಸಗಳೇ ಆಗಲ್ಲ, ಆ ಥರ ಇದಿರ್ತದೆ.
ಯಜಮಾನ್ರೆ, ಪಬ್ಲಿಕ್ ಏನ್ ಮಾಡೋದು?
ಬೇರೆ ಆಗೋದು ಬೇಡ.
ನೂರು ಜನ ಬರ್ತಾರೆ ಪಾಪ.
ಪಬ್ಲಿಕ್ ಅಂದರೆ ಟೈಮ್ ಎಷ್ಟು ಸರ್ ಈಗ? ಒಪ್ಕೊಳ್ಳೋಣ, ಟೈಮ್ ಎಷ್ಟು
ಅಲ್ಲಪ್ಪ, ಟೈಮ್ ಎಷ್ಟು ಹಾಕ್ಬಿಡು, ಒಂದು ಇಪ್ಪತ್ತು ಜನ ಸಿಬ್ಬಂದಿ
ಸರ್? ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಸರ್. ಏನು ಹಗಲ್ ದರೋಡೆ ಎಲ್ಲ ನೈಟ್ ದರೋಡೆ ಇದ್ದಂಗೆ ಐತೆ ಇದು.
ದರೋಡೆ ಮಾಡ್ಬಿಡ್ತಾರೆ.
ಎಲ್ಲ ದರೋಡೆನೇ ರೀ.
ಏ ಸುಮ್ಮನೆ ಕೆಲ್ಸಗಳಾಗ್ದಿರೋ ಒದ್ಲಾಡ್ತಾ ಇದ್ದೀರಿ ನಾವು.
ಏ ಸುಮ್ಮನೆ ಇರ್ರಿ. ಓಹೋ, ಕೆಲ್ಸಗಳಾಗ್ತವೆ ಅಲ್ಲ, ಆಗ್ತಾ ಇರೋದು ನೋಡ್ತಾ ಇದ್ದೀವಿ ನಾವು.
ಹಾ,
ಎಲ್ಲೆಲ್ಲಿ ಏನಾಗ್ತಾ ಐತೆ
ಏನ್ ನೋಡ್ತಾ ಇದೀಯ ನೀನು?
ಹಂಗಾರೆ ಸರ್, ಹಂಗಾರೆ ಬೆಳಗ್ಗೆ
ಬೆಳಗ್ಗೆ ನಿಕ ಕಾಯ್ತಾ ಇದ್ದೀನಿ ನಾನು. ನನ್ನ ಕೆಲಸ ಅವರು ಯಾವ್ದೋ ಒಂದು ಮಾಡ್ತಾನೆ ಇರ್ತಾರೆ.
ಹಂಗಾರೆ ಬೆಳಗ್ಗೆ ತನಕ ಶಿಸ್ತಾಗೆ ಕೆಲಸ ಮಾಡ್ದವ್ರ ಸಾರ್ವಜನಿಕ?
ಓ ಶಿಸ್ತಾಗೇನೆ ಬೆಳಗ್ಗೆ ನಿಕ ನೋಡ್ತಾನೆ ಇದ್ದೀರಿ.
ಹಾ, ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀರಿ, ಕೆಲಸಗಳೇ ಆಗ್ತಾ ಇಲ್ಲ.
ಹಾ, ಇವಾಗ ಆಗ್ತದೆ, ಆವಾಗ ಆಗ್ತದೆ.
ನಾವು ಬರ್ತಾ ಇರ್ತೀವಿ, ನಾವು ಹೋಗ್ತಾ ಇರ್ತೀವಿ, ನಮ್ಮ
ಹೋಗಿದ್ದಾರೆ.
ಇಲ್ಲ ಇರ್ತಾ
ಕೆಲ್ಸಗಳೇ ಆಗಲ್ಲ. ನಿಮ್ಮ ಕೆಲಸ ಇಷ್ಟೊತ್ತಲ್ಲಿ ಏನಾಗ್ತದೆ? ಇಷ್ಟೊತ್ತಲ್ಲಿ ಏನಾಗ್ತದೆ?
ಕಡಿಮೆ ನೋಡು, ಜನ ಹಿಂಗೆ ಬರ್ತಾನೆ ಇರ್ತಾರೆ, ಹಾಗೆ ಆಗ್ತದೆ.
ಏನ್ ಜನ ಹಿಂಗೆ? ಇವಾಗ ಯಾರಿದ್ದಾರೆ ಯಾರಿದ್ದಾರೆ ಕೆಲಸ ಆಗೋದಕ್ಕೆ?
ಯಾರು ಅದಕ್ಕೆ ನಾನಿದ್ದೀನಿ ನನ್ನ ಕೆಲಸ ಮಾಡ್ಕೊಳಕ್ಕೆ.
ಟೈಮ್ ಎಷ್ಟು?
ಏ ಬನ್ರಿ ಯಜಮಾನ್ರೆ,
ಟೈಮ್
ಆ ಟೈಮ್ಗೆ ಆಗ್ಬೇಕಲ್ಲ.
ಸರ್, ಸಿಬ್ಬಂದಿ ಅವರು, ಸಿಬ್ಬಂದಿಗಳು ಸರ್, ಸಿಬ್ಬಂದಿಗಳ ಕೆಲಸ.
ಬನ್ರಿ ಯಜಮಾನ್ರೆ, ಏನ್ ಫೋಟೋ ಬನ್ರಿ.
ಸಿಬ್ಬಂದಿಗಳ ಕೆಲಸ ಇಷ್ಟೊತ್ತಿಗೆ ಎಷ್ಟು ಸರ್? ಟೈಮು ಎಷ್ಟಿದೆ?
ಅವರು ರಿಟೈರ್ಡ್ ಆಗಿರೋರು.
ಇರ್ಬೋದು, ಐದುವರೆ ಅಲ್ವಾ?
ಆಗ್ಲಿ, ರಿಟೈರ್ಡ್ ಆಗ್ಲಿ.
ಅಲ್ಲಪ್ಪ, ಆಗ್ಬೇಕಲ್ಲ.
ಐದುವರೆ ಅಲ್ವಾ? ಹತ್ತುವರೆಗೆ ನಾವು ಬೆಳಗ್ಗೆಯಿಂದ ಕಾಯ್ತೀವಿ, ನಮ್ಮ ಕೆಲಸಗಳೇ ಆಗ್ತಾ ಇಲ್ಲ. ಇಷ್ಟೊತ್ತಿಗೆ ಏನು
ಹನ್ನೊಂದು ಹನ್ನೊಂದುವರೆ ಆದ್ರೆ ಡ್ಯೂಟಿಗೆ ಬರಲ್ಲ ಅಂತದ್ರಲ್ಲಿ ಇಂಥ ಗಂಟೆ ಕೆಲಸ ಮಾಡ್ತಾ ಇದ್ದೀರಲ್ಲ.
ನೀನ್ ಹೇಳ್ಕೊಂಡು ಹೇಳ್ಕೊಂಡು ನಿಂದು ಕೆಲಸ ಆಗಲ್ಲ, ನಂದು ಆಗಲ್ಲ.
ಬನ್ರಿ ಸ್ವಾಮಿ, ಬನ್ರಿ ಸ್ವಾಮಿ, ಗ್ರೂಪಲ್ಲಿ ಹಾಕ್ತೀನಿ ಬನ್ರಿ, ಎಲ್ಲರಿಗೂ ನೋಡೋಣ ನಾಳೆ ಏನಾಗ್ತದ.
ನೀನ್ ಹೇಳ್ದಂಗೆ ಮಾಡಿದ್ರೆ ಏನ್ ನನ್ ಕೆಲಸ ಆಗ್ಬೇಕಪ್ಪ?
ಎಷ್ಟು ಗಂಟೆಗೆ
ಯಾವಾಗ ಯಾವಾಗನ ಮಾಡ್ಲಿ, ಮಾಡಿಸ್ಕೋಬೇಕು.
ಮಾಡ್ಕೊಳ್ಳೋ ರೂಲ್ಸ್ ಇದೆ ಇದ್ರೆ
ಯಾಕೆ ರೂಲ್ಸ್ ಪ್ರಕಾರ ನೀವು ಮಾಡಿಸ್ಬಿಡು. ಮತ್ತೆ ನನ್ನ ಕೆಲಸ ನಾಳೆ ಬಾ, ಹನ್ನೊಂದು ಗಂಟೆಗೆ.
ಹಂಗಂತನ್ಬಿಟ್ಟು ನಿಮ್ ಕೆಲಸ ಅಂತಂದ್ರೆ ಐದು ಗಂಟೆ ಒಳಗಡೆ
ಸಾಹೇಬ್ರ ಮಾತಾಡೋಣ.
ಯಾರು ಆ ಥರ ಸಾಹೇಬ್ರ ಯಾಕೆ ಹೇಳ್ತಾರೆ?
ಸಾಹೇಬ್ರು ಹೇಳಿ,
ನೀನ್ ಮಾಡಿಸು ನಾಳೆ ಬೆಳಿಗ್ಗೆ ಬಂದು
ನಾವ್ಯಾಕೆ ಮಾಡಿಸ್ಬೇಕು?
ನಾನು ಎಷ್ಟೇ ಮಾಡ್ಕೊಡ್ತೀನಿ
ಮತ್ತೆ ನಾನು ಮಾಡಿಸ್ಕೋಬೇಕು.
ಏನಿದೇನ್ರಿ ಟೈಮು ನಿಮ್ಗಿದೇನಾ ಟೈಮು?
ಏ ನನ್ನ ಕೆಲಸ ಆಗ್ಬೇಕು, ನಾನು
ಬಿಡ್ರಿ, ಅವ್ರು ಮಾತಾಡ್ಸ್ಬಿಡ್ರಿ ಬಿಡ್ರಿ ಸುಮ್ಮನ.
ನಿಮ್
ಬೆಳಗ್ಗೆ ಕಾಯ್ತಾ ಇದ್ದೀನಿ.
ಇವಾಗ
ನಿಮ್ ಕೆಲಸ ಆಗ್ಬೇಕು. ಟೈಮ್ ಎಷ್ಟು?
ಹಾ,
ಇದೇನಾ ಟೈಮು ನಿಮ್ಗೆ ಕೆಲಸ ಆಗೋದಕ್ಕೆ?
ಬಿಡ್ರಿ, ಅವ್ರು ಮಾತಾಡ್ತಾರ, ಅವ್ರು
ನಾಟಕ ಅಲ್ರಿ.
ಟೈಮ್ ಎಷ್ಟು?
ಗೊತ್ತಿಲ್ಲ ಅವರು.
ಏ ಟೈಮ್ ಕಟ್ಕೊಂಡು ಹಾಳು ಮಾಡು, ಇಲ್ಲಿ ಕೆಲಸ ಆಗ್ಬೇಕು.
ಟೈಮ್ ಕೆಟ್ಕೊಂಡು ಹಾಳು ಮಾಡು. ಆಯ್ತು, ಕೆಲಸ ಮಾಡಿರಂತ ಇರ್ರಿ.
ಹಾ
ಏನೇ ಅಂದ್ರೆ ಹತ್ತುವರೆಯಿಂದ ಐದುವರೆ ಫೋನ್ ಹೋಗ್ತಾರೆ.
ಆಯ್ತಪ್ಪ, ಆ ಥರ ಆ ಥರ ಇನ್ಯಾರು ಕೆಲಸ ಮಾಡ್ತಾರೆ?
ಸಾರ್ವಜನಿಕರು ಕೆಲಸ ಮಾಡ್ತಾವ್ರೆ ಕರೆಕ್ಟಾಗ.
ಸಾರ್ವಜನಿಕರ ಕೆಲಸ ಮಾಡ್ತಾರೆ ಅವರು.
ಎಲ್ಲ ಎತ್ತಿಡ್ರಿ, ಎತ್ತಿಡ್ರಿ.
ಕೇಳಕ್ ಹೋದ್ರೆ ಡ್ಯೂಟಿಗೆ ಹೋಗಿದ್ದಾರೆ, ಡ್ಯೂಟಿಗೆ ಹೋಗಿದ್ದಾರೆ ಅಂತಾರೆ.
ಅಲ್ಲ ಸರ್, ಸಿಬ್ಬಂದಿಗಳು ಕಡಿಮೆ ಇದ್ದಾರೆ, ಕಡಿಮೆ.
ಹೌದು ಸರ್, ಸಿಬ್ಬಂದಿಗೆ ಹತ್ತುವರೆಯಿಂದ ಐದುವರೆ ಲಾಸ್ಟ್ ಟೈಮು. ನೀವು ಇಂಥ ಗಂಟೆ ಮಾಡ್ತಾ ಇದ್ದೀರಲ್ಲ, ಕೆಲಸನ ಇದು? ಕೆಲಸ ಅಂತಾರೆ ಯಾರನ್ನ?
ಇನ್ನೇನಂತಾರೆ?
ಆಗಲ್ ದರೋಡೆ ಅಲ್ಲ, ನೈಟ್ ದರೋಡೆ ಅಂತಾರೆ.
ನೀನ್ ಹೇಳ್ಕೋಬೇಕಷ್ಟೇ. ನೀನ್ ಧರ್ಮ
ನಾವ್ ಹೇಳ್ಕೊಳೋದಲ್ಲ, ನೀವು ಮಾಡ್ತಾ ಇರೋದಕ್ಕೆ ನಾವ್ ಹೇಳ್ತಾ ಇರೋದು.
ಅಲ್ಲ, ನೀನ್ ಮಾಡ್ಕೊಂಡು ಹೋಗ್ತಾರೆ.
ನಿಮ್ ಟೈಮ್ ನೀವು ಫಾಲೋ ಮಾಡ್ರಿ.
ಓ ಪಾಲ ಬರೀ ಟೈಮ್ ಪಾಲ ಮಾಡ್ಕೊಂಡು ಕೆಲಸ ಆಗುತ್ತಲ್ಲಪ್ಪ.
ಅಲ್ಲ ರೀ, ಬೆಳಗ್ಗೆಯಿಂದ ದನ ಕರು ಬಿಟ್ಟು ಸಾರ್ವಜನಿಕರು ಕೆಲಸ ಬಂದ್ರೆ ಕೆಲಸ ಮಾಡ್ತಾರಲ್ಲ,
ಅದಕ್ಕೆ ಮಾಡಕ್ಕೆ ಪುರ್ಸೊತ್ತಿರಲ್ಲ ಸರ್. ಎತ್ತಿಡಿ ಸರ್.
ಅದೇನಪ್ಪ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ.
ಇರ್ತಾರ. ಇವಾಗ ಹಂಗಾರೆ ನಿಮ್ಮ ಒಬ್ರಿಗೋಸ್ಕರ ಬಾಡ್ಕೊತಿರ್ಬೇಕಾ ಇಲ್ಲಿ?
ಯಾರು?
ನಿಮ್ಮ ಒಬ್ರಿಗೋಸ್ಕರ?
ನಾನು ಒಬ್ಬನಿಗೆಲ್ಲ, ಒಬ್ಬೊಬ್ಬ ಒಬ್ಬಂದು ಹೋದ್ರೂ ಒಂದ್ ಕೆಲಸ ಆದಂಗೇನೆ, ಒಬ್ಬನ ಕೆಲಸ ಆದ್ರೂ ಒಂದ್ ಕೆಲಸ ಆದಂಗೆ.
ಆ ಬೆಳಗ್ಗೆಯಿಂದ ಅವ್ರು ಕೆಲಸ ಕಾರ್ಯ ಬಿಟ್ಟು, ಹೆಂಡತಿ ಮಕ್ಕಳಲ್ಲಿ ಬಿಟ್ಟು ಕಾಯ್ಕೊಂಡು ಕೆಲಸ ಆಗಲ್ಲ, ವಾಪಸ್ ಹೋಗ್ತಾರೆ.